ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದರೆ ಇವತ್ತು ನನ್ನ ಮಗಳ ಹುಟ್ಟಿದ ಹಬ್ಬ. ಸೊ ಹುಟ್ಟಿದ ಹಬ್ಬದ ದಿನ ಅವಳು ಸ್ಕೂಲಿಗೆ ರಜಾ ಇತ್ತು, ಸ್ಕೂಲ್ಗೇನು ಹೋಗಿರಲಿಲ್ಲ, ಮನೇಲೇ ಇದ್ದು. ಹಾಗಾಗಿ ಬೇಗನೆ ದೇವ್ರ ಪೂಜೆ ಮಾಡೋಣ, ದೇವ್ರಿಗೆ ದೀಪ ಹಚ್ಬಿಡೋಣ, ಆಮೇಲೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ರಂಗೋಲಿ ಎಲ್ಲ ಹಾಕಿ ದೀಪನ ಹಚ್ತಾ ಇದ್ದೀನಿ, ಪೂಜೆನ ಮಾಡ್ತಾಯಿದ್ದೀನಿ. ಎಷ್ಟು ಸಿಂಪಲ್ಲಾಗೇ ಪೂಜೆನ ಮಾಡ್ಕೊಂಡಿದ್ದೀನಿ. ಹೇಗೆ ಪೂಜೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಮಲಗಿದ್ಲು. ಸೊ ಅವಳು ಎದ್ದೊಳೋ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅವಳನ್ನ ಎಬ್ಬರಿಸ್ಬಿಟ್ಟು ಸ್ವಲ್ಪ ಸ್ವೀಟ್ ಏನಾದರೂ ಕೊಟ್ಬಿಟ್ಟು ಆಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸೋಣ ಅಂತ ಬೆಳಗ್ಗೆನೆ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ತಿಂಡಿ ಕೂಡ ಇನ್ನೂ ಆಗಿರಲಿಲ್ಲ. ನನ್ನ ಮಗಳು ಸ್ಕೂಲಿಗೆ ಹೋಗ್ತೀನಿ ಇವತ್ತು, ಸ್ಕೂಲಿಗೆ ರಜೆ ಇರೋದಿಲ್ಲ, ಅವ್ರ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ ಕೊಡ್ತೀನಿ, ಕ್ರಯಾನ್ಸ್ ತೊಗೊಂಡು ಬಂದಿದ್ಲು ಸ್ಕೂಲ್ಗೆ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಅಂತ ಮಕ್ಕಳಿಗೆಲ್ಲನೂ. ಯಾಕೆಂದರೆ ಅವ್ರ ಸ್ಕೂಲಲ್ಲಿ ಸ್ವೀಟ್ನ ಕೊಡೋ ಹಾಗಿರಲಿಲ್ಲ, ಅದ್ರ ಬದಲು ಮಕ್ಳಿಗೆ ಯೂಸ್ ಆಗುವಂಥದ್ದು, ಮಕ್ಕಳು ಯೂಸ್ ಮಾಡೋವಂಥದ್ದು ಏನಾದರೂ ಕೊಡ್ಬೋದಿತ್ತು. ಸೊ ಹಾಗಾಗಿ ಅವಳು ಕ್ರಯಾನ್ಸ್ ಯೂಸ್ ಆಗತ್ತೆ ಅಂತ ಕ್ರಯಾನ್ಸ್ನ ತರಿಸ್ಕೊಂಡಿದ್ಲು. ಪಾಪ, ಆದರೆ ಅವಳಿಗೆ ಸ್ಕೂಲ್ಗೆ ರಜಾನೇ ಕೊಟ್ಬಿಟ್ರು. ಸೊ ಹಾಗಾಗಿ ಸ್ಕೂಲ್ಗೆ ಹೋಗಿರಲಿಲ್ಲ. ಸ್ಕೂಲ್ ಇಲ್ಲಲ್ಲ ಅಂತ ನಾನು ಬೇಗ ಏನು ಎಬ್ಬರಿಸ್ಲಿಲ್ಲ, ಹಾಗೇ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೆ. ತುಂಬಾ ಚಳಿ ಇತ್ತಲ್ವ, ಸೊ ಹಾಗಾಗಿ ಅವಳಿಗೆ ಸ್ಕೂಲ್ಗೇನು ಹೋಗಲ್ವಲ್ಲ, ಮನೇಲೇ ಇರಲಿ, ಆರಾಮಾಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ನಾನು ಪೂಜೆ ತಿಂಡಿ ಎಲ್ಲ ಮುಗಿಸೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಅಷ್ಟುವರೆಗೂ ಮಲ್ಕೊಳ್ಳಿ ಅಂತ ನಾನು ಎಬ್ಬಿಸಿರಲಿಲ್ಲ, ಹಾಗೇ ಬಿಟ್ಟಿದ್ದೆ. ಅವಳು ತುಂಬ ದಿನದಿಂದ ಕೇಳ್ತಾ ಇದ್ಲು, ಅಮ್ಮ ಜಾಮೂನ್ ಮಾಡಿಕೊಡಿ, ಜಾಮೂನ್ ಮಾಡಿಕೊಡಿ ಅಂತ. ನಾನು ಹೆಂಗಿದ್ರು ಬರ್ತಡೇ ಹತ್ರ ಇದೆಯಲ್ಲ, ಆವಾಗಲೇ ಮಾಡಿದ್ರಾಗತ್ತೆ ಅಂತ ಅವಳಿಗೂ ಹೇಳ್ದೇನೆ. ಇವಾಗ ಅವಳು ಎದ್ದೇಳೋ ಅಷ್ಟರಲ್ಲಿ ಜಾಮೂನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವಳಿಗೆ ತುಂಬ ಇಷ್ಟ ಜಾಮೂನು. ಅದರಲ್ಲೂ ಸ್ವೀಟಲ್ಲಿ ನೆನೆ ಹಾಕಿ ತಿನ್ನೋದಕ್ಕಿಂತ, ಅಂದರೆ ಸಕ್ಕರೆ ಪಾಕದಲ್ಲಿ ನೆನೆಸಿರೋದನ್ನು ತಿನ್ನೋದಕ್ಕಿಂತ ಹಾಗೆಯೇ ಎಣ್ಣೆಲಿ ಫ್ರೈ ಮಾಡಿದ ಡ್ರೈ ಜಾಮೂನ್ ಇರುತ್ತಲ್ಲ, ಅದನ್ನು ತಿನ್ನೋಕೆ ತುಂಬ ಇಷ್ಟಪಡ್ತಾಳೆ. ಸೊ ಹಾಗಾಗಿ ಓಕೆ, ಇವತ್ತು ಬರ್ತಡೇ ಅಲ್ವ, ಇವತ್ತಾದರೂ ಮಾಡಿಕೊಡೋಣ ಅಂತ ಅವಳು ಹೇಳೋಕ್ಕೂ ಮುಂಚೆನೇ ಮಾಡಿಟ್ಬಿಟ್ರೆ, ಅವಳಿಗೆ ಎಬ್ಬರಿಸಿ ಸ್ನಾನ ಮಾಡಿಸಿ ಎಣ್ಣೆ ಹಚ್ಚಿ ಸ್ನಾನ ಎಲ್ಲ ಮುಗಿಸೋ ಅಷ್ಟರೊಳಗಡೆ ಅದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ ಅಂತ ಜಾಮೂನ್ನ ಮಾಡ್ತಾಯಿದ್ದೀನಿ. ಹಿಂದಿನ ದಿನವೇ ಮಾಡಬೇಕಿತ್ತು, ಹಿಂದಿನ ದಿನ ಮಾಡೋಕ್ಕೆ ನಂಗೆ ಟೈಮ್ ಸಾಕಾಗಲೇ ಇಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗನೆ ಮಾಡ್ತಾಯಿದ್ದೀನಿ. ಜಾಮೂನ್ ಮಾಡೋದು ತುಂಬಾ ಈಸಿ, ಆದರೆ ಪರ್ಫೆಕ್ಟಾಗಿ ಮಾಡಬೇಕಾಗತ್ತೆ. ಅದು ಎಷ್ಟು ಈಸಿ ಇರುತ್ತೋ ಅಷ್ಟೇ ಕ್ಲೀನಾಗಿ ನೀಟಾಗಿ ಪರ್ಫೆಕ್ಟಾಗಿ ಮಾಡಿದ್ರೆ ಮಾತ್ರ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಕ್ರ್ಯಾಕ್ ಆಗುತ್ತೆ, ಹೊಡ್ಕೊಳ್ಳುತ್ತೆ. ಸೊ ಫಸ್ಟು ಜಾಮೂನ್ ಪ್ಯಾಕೆಟ್ನ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನೆಲ್ಲ ಅದರಲ್ಲಿ ಏನೇನು ಗಂಟಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಒಡ್ಕೋಬೇಕು. ನೀಟಾಗಿ ಒಡ್ಕೊಂಡಿದ್ದಾದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟನ್ನೆಲ್ಲ ನಾದ್ತೀವಲ್ಲ, ಆ ಥರ ನಾದಬಾರ್ದು. ಬರೀ ಫಿಂಗರಲ್ಲಿ, ಬೆರಳುಗಳಲ್ಲಿ ಮಾತ್ರ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಸಾಫ್ಟ್ ಅಂದರೆ ತುಂಬ ಸಾಫ್ಟಾಗಿ ಕಲಿಸ್ಬೇಕು. ಆ ಥರ ಕಲಿಸಿದಾಗ ಹಿಟ್ಟು ಗಟ್ಟಿ ಆಗೋದಿಲ್ಲ, ತುಂಬ ಸಾಫ್ಟಾಗೇ ಇರುತ್ತೆ. ನಾವು ಲಾಸ್ಟಿಗೆ ಕಲಸಿದ್ದಾದಮೇಲೆ ಅದನ್ನು ಮುಟ್ಟಿ ನೋಡಿದಾಗ, ನಾವು ಹಿಂಗೆ ಜಸ್ಟ್ ಫಿಂಗರಲ್ಲಿ ಪ್ರೆಸ್ ಮಾಡಿದಾಗ ಅದು ಮತ್ತು ಪ್ರೆಸ್ ಆಗಿರೋ ಜಾಗದಲ್ಲಿ ಮತ್ತೆ ಮೇಲೆ ಉಬ್ಬಿ ಬರಬೇಕು. ಆ ಥರ ಇದ್ದರೆ ಮಾತ್ರ ಅದು ಪರ್ಫೆಕ್ಟಾಗಿ ಕಲಸಿದ್ದೀವಿ ಅಂತ. ಕಲಸೋಬೇಕಾದ್ರೆ ನಾವು ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು, ಕೈಗೆ ತಟ್ಟೆಗೆ ಎಲ್ಲದೂ ಅಂಟ್ತಾ ಇರಬೇಕು. ಆ ಥರ ಕಲಿಸ್ಕೊಂಡ್ರೆ ಮಾತ್ರ ಜಾಮೂನು ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಕ್ರ್ಯಾಕ್ ಇಲ್ಲದೆ ಬರುತ್ತೆ. ಹಿಟ್ಟನ್ನೆಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಪಾತ್ರೆನ ಮುಚ್ಚಿಬಿಟ್ಟು ಸೈಡಲ್ಲಿ ಎತ್ತಿಡಬೇಕು. ಒಂದು 10 ನಿಮಿಷನಾದರೂ ಅದು ಚೆನ್ನಾಗಿ ನೆನಿಬೇಕು. ಎಷ್ಟೊತ್ತು ನೆನಿಬೇಕು ಅಂದರೆ ನಾವು ಅಟ್ಲೀಸ್ಟ್ ಇಲ್ಲಿ ಪಾಕ ಮಾಡ್ಕೊಳ್ಳೋ ಟೈಮಲ್ಲಿ ಅದನ್ನ ಅಷ್ಟು ಟೈಮ್ ನೆನೆದ್ರೆ ಸಾಕು. ಅಷ್ಟರಲ್ಲಿ ನಾವು ಪಾಕ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆನ ಇಟ್ಬಿಟ್ಟು ಆ ಪಾತ್ರೆಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ ಪಾಕನ ರೆಡಿ ಮಾಡ್ಕೋಬೋದು. ಜಾಸ್ತಿ ಬೇಕು ಅಂದರೆ ನೀರು ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಕಮ್ಮಿ ಬೇಕು, ನಾವು ಪಾಕ ಜಾಸ್ತಿ ಯೂಸ್ ಮಾಡೋದಿಲ್ಲ ಅಂದರೆ ನೀರನ್ನ ಕಮ್ಮಿ ಹಾಕೋಬೋದು. ನಾನಿಲ್ಲಿ 3 ಲೋಟ ನೀರನ್ನ ತೊಗೊಂಡಿದ್ದೀನಿ. 3 ಲೋಟ ನೀರಿಗೆ 1.5 ಲೋಟದಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. 1.5 ಲೋಟದಷ್ಟು ಸಕ್ಕರೆ ಕರೆಕ್ಟು ಸ್ವೀಟ್ ಆಗುತ್ತೆ, ಜಾಸ್ತಿನೂ ಆಗೋದಿಲ್ಲ ಕಮ್ಮಿನೂ ಆಗೋದಿಲ್ಲ. ಅಷ್ಟನ್ನು ತೊಗೊಂಡು ಒಂದೆಳೆ ಪಾಕನೂ ಅಲ್ಲ, ಅರ್ಧ ಎಳೆ ಪಾಕನೂ ಅಲ್ಲ, ಅಥವಾ ಜಸ್ಟ್ ಸಕ್ಕರೆ ಕರಗೋ ಥರನೂ ಅಲ್ಲ. ಅದು ಎಷ್ಟು ಕುದಿಬೇಕು ಅಂತ ಅಂದರೆ ನಾವು ಅದು ಸ್ವಲ್ಪ ತಿಕ್ಕಾಗಿರಬೇಕು, ಆದರೆ ತುಂಬಾ ತಿಕ್ಕಾಗಿರಬಾರ್ದು. ಆ ಥರ ಇದ್ದರೆ ಮಾತ್ರ ಪರ್ಫೆಕ್ಟಾಗಿ ಜಾಮೂನು ಎಲ್ಲದನ್ನು ಎಳ್ಕೊಳ್ಳುತ್ತೆ ರಸನ. ತುಂಬ ದಪ್ಪ ಪಾಕ ಮಾಡ್ಕೊಬಿಟ್ರೆ, ಒಂದೆಳೆ ಅರ್ಧ ಎಳೆ ಪಾಕ ಮಾಡ್ಕೊಬಿಟ್ರೆ ಜಾಮೂನು ಅಬ್ಸರ್ವ್ ಮಾಡೋದಿಲ್ಲ ಪಾಕನ. ತುಂಬ ತೆಳುಗೆ ಬರೀ ಸಕ್ಕರೆ ಕರಗೋವರೆಗೂ ಮಾತ್ರ ಕುದಿಸ್ಕೊಂಡ್ರೆ ನೀರು ನೀರು ಥರ ಆಗುತ್ತೆ ಜಾಮೂನು. ಅಷ್ಟೊಂದು ಟೇಸ್ಟಿಯಾಗಿ ಅದ್ರ ಸ್ವೀಟ್ನೆಸ್ ಕೂಡ ಅಷ್ಟು ಟೇಸ್ಟಿಯಾಗಿ ಸಿಗೋದಿಲ್ಲ. ಸೊ ಹಾಗಾಗಿ ಪಾಕ ಸಕ್ಕರೆ ಎಲ್ಲ ಕರಗಿಬಿಟ್ಟು, ಸಕ್ಕರೆ ಕರಗಿದ್ದಾದ ಒಂದು 10 ನಿಮಿಷ ಪಾಕನ ಚೆನ್ನಾಗಿ ಹೈ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಪಾಕ ಪರ್ಫೆಕ್ಟಾಗಿ ಕಾಗಿರುತ್ತೆ. ಜಾಮೂನು ಕೂಡ ಪಾಕನೆಲ್ಲ ಎಳ್ಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಪಾಕ ಎಲ್ಲ ಮಾಡಿ ಎತ್ತಿಟ್ಟಿದ್ದಾದಮೇಲೆ ನಾನಿಲ್ಲಿ ಜಾಮೂನು ಉಂಡೆನ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ದಪ್ಪ ದಪ್ಪಗೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸಂಜೆ ಮನೆಗೆ ಕೇಕ್ ಕಟ್ ಮಾಡಬೇಕಾದ್ರೆ ನನ್ನ ಮಗಳು ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವ್ರಿಗೂ ಕೇಕ್ ಜೊತೆಗೆ ಜಾಮೂನ್ನ ಕೊಟ್ಟು ಕಳ್ಸೋಣ ಅಂತ ಸ್ವಲ್ಪ ದಪ್ಪನೇ ಮಾಡ್ಕೋತಾ ಇದ್ದೀನಿ. ನಾವು ಜಾಮೂನಿನ ಉಂಡೆ ಮಾಡಬೇಕಾದ್ರೆ ಯಾವತ್ತೂ ಗಟ್ಟಿಯಾಗಿ ಪ್ರೆಸ್ ಮಾಡಿ ಉಂಡೆನ ಮಾಡಬಾರ್ದು. ಮತ್ತು ನಾವು ಹಿಟ್ಟು ಕಲಸಿ ನೆನೆಯೋಕೆ ಇಟ್ಟಿರ್ತೀವಲ್ಲ, ಆ ಹಿಟ್ಟನ್ನು ಮತ್ತೆ ಮಿದಿಬಾರ್ದು. ಅಂದರೆ ಚಪಾತಿ ಹಿಟ್ಟನ್ನು ನಾದೋ ಥರ ನಾದಬಾರ್ದು. ಅದು ಹೇಗಿರುತ್ತೋ ಹಾಗೇ ಅದ್ರ ಮೇಲೆ ಬೆರಳನ್ನ ಆಡಿಸ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ನಿಧಾನಕ್ಕೆ ಉಂಡೆನ ಕಟ್ತಾ ಹೋಗಬೇಕು. ಆಗ ಮಾತ್ರ ಜಾಮೂನು ಎಲ್ಲೂ ಕ್ರ್ಯಾಕ್ ಬರೋದಿಲ್ಲ ಮತ್ತು ತುಂಬಾ ನೀಟಾಗಿ ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ಪ್ರೆಸ್ ಮಾಡಿ ಇದು ಉಂಡೆನ ಮಾಡಿಕೊಂಡಾಗ ಜಾಮೂನು ಒಳಗಡೆ ತುಂಬ ಗಟ್ಟಿಯಾಗುತ್ತೆ, ಸಾಫ್ಟಾಗಿ ಬರೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ದಪ್ಪ ಆಗ್ತಿದೆ ಜಾಮೂನು ಅಂತ. ಈ ಥರ ದಪ್ಪವಾಗಿ ಜಾಮೂನು ಬರಬೇಕು ಅಂದರೆ ನೀವು ನಿಧಾನಕ್ಕೆ ಸಾಫ್ಟಾಗಿ ಪ್ರೆಸ್ ಮಾಡದೇ ಇರೋ ಥರ ಲೈಟಾಗಿ ಪ್ರೆಸ್ ಮಾಡಿಕೊಂಡು ಜಾಮೂನನ್ನ ಮಾಡಬೇಕು. ಮತ್ತು ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಟು ತುಂಬ ಬಿಸಿ ಮಾಡಿಕೊಂಡ್ರೆ ಹಾಕಿದ ತಕ್ಷಣ ಬೇಗ ಕಪ್ಪಾಗಿಬಿಡತ್ತೆ. ನಿಧಾನಕ್ಕೆ ಲೋ ಫ್ಲೇಮಲ್ಲೇ ನಾವು ಜಾಮೂನ್ನ ಮಾಡ್ಕೋಬೇಕು. ಮೇಲೆ ಕಲರ್ ಚೆನ್ನಾಗಿ ಬರುತ್ತೆ, ಒಳಗಡೆ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲಾಂದರೆ ಮೇಲೆ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೆಂದೇ ಇರೋದಿಲ್ಲ, ಆ ಥರ ಆಗುತ್ತೆ. ನೋಡ್ಬೋದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೀವು ಜಾಮೂನ್ನ ಮಾಡಬೇಕಾದ್ರೆ ಜಾಮೂನ ಹಾಕಿ ಹಾಗೆ ಬಿಟ್ಬಿಡಬೇಡಿ. ಮೇಲೆ ನಾನು ಇವಾಗ ವೀಡಿಯೋದಲ್ಲಿ ತೋರಿಸಿರೋ ಥರ ಹಿಂಗೆ ತಿರುಗಿಸ್ತಾ ಇರಿ, ಆವಾಗ ಎಲ್ಲ ಕಡೆಯೂ ಈವನ್ನಾಗಿ ಬೆಂದ್ಕೊಂಡಿರುತ್ತೆ. ಇಲ್ಲಾಂದರೆ ಒಂದು ಕಡೆ ವೈಟ್ ವೈಟ್ ಆಗಿರುತ್ತೆ, ಬೆಂದಿರಲ್ಲ, ಒಂದು ಕಡೆ ಮಾತ್ರ ಡಾರ್ಕ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಅದನ್ನು ನೀಟಾಗಿ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಪೇಷನ್ಸಿಂದ ಜಾಮೂನ್ನ ಎಣ್ಣೆಲಿ ಫ್ರೈ ಮಾಡಿ. ಫ್ರೈ ಮಾಡಿದ್ದೆಲ್ಲ ಆದಮೇಲೆ ಜಾಮೂನ್ ಸ್ವಲ್ಪ ತಣ್ಣಗಾದಮೇಲೆ ನೀವು ಅದನ್ನು ಪಾಕಕ್ಕೆ ಹಾಕಿ ಒಂದು ಮಿನಿಮಮ್ ಒಂದು 2 ಅವರ್ಸ್ ಹಾಗೆ ಬಿಟ್ಬಿಡಬೇಕು. ನೋಡ್ತಾ ಇದ್ದೀರಾ, ನಾನು 2 ಗಂಟೆ ಆದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನಾನು ಎಷ್ಟು ಪಾಕ ಮಾಡಿದ್ದೆ, ಎಲ್ಲದನ್ನು ಹೀರ್ಕೊಂಡು ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತಲ್ಲ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲೆ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು. perfect ಕಲರ್ ಇತ್ತು, perfect ಟೇಸ್ಟ್ ಇತ್ತು. ನಮ್ಮ ಮನೇಲಂತೂ ನೆಕ್ಸ್ಟ್ ಡೇಗೆ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ಮೆಥಡಲ್ಲಿ ಮಾಡಿ, ಒಂದೇ ಒಂದು ಕೂಡ ಕ್ರ್ಯಾಕ್ ಆಗೋದಿಲ್ಲ. ಸೊ ಇವಾಗ ಜಾಮೂನೆಲ್ಲ ಮಾಡಿಟ್ಟಿದ್ದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗೋದಲ್ವ, ಸ್ವಲ್ಪ ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ನನ್ನ ಮಗಳಿಗೆ ಸರನ ಎತ್ತಿಡ್ತಾ ಇದ್ದೀನಿ, ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸೋಣ ಅಂತ. ನನ್ನ ಮಗಳು ಎಬ್ಬರಿಸಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿದ್ದಾದಮೇಲೆ ಇವಾಗ ನಾನು ರೆಡಿ ಆಗ್ತಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ? ಇದು ನನ್ನ ಔಟ್ಫಿಟ್. ಹೇಗೆ ಕಾಣಿಸ್ತಿದೆ ಲುಕ್ಕು? ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಅಷ್ಟರಲ್ಲಿ ಆಲ್ರೆಡಿ 1 ಗಂಟೆ ಆಗೋಗ್ಬಿಟ್ಟಿತ್ತು. ಊಟ ಏನು ಮನೇಲಿ ಮಾಡೋದು ಬೇಡ, ಎಲ್ಲಾದರೂ ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮನೆ ಹತ್ರ ಅಣ್ಣಮ್ಮನ ಮತ್ತು ಮಾರಮ್ಮನ ಇಬ್ಬರನ್ನು ಕೂರಿಸಿದ್ರು. ಸೊ ಹಾಗಾಗಿ ನಾನು ಮಡ್ಲಕ್ಕಿನ ಕೊಟ್ಟಿರಲಿಲ್ಲ, ಮಡ್ಲಕ್ಕಿ ಕೊಡೋಣ ಇವತ್ತು ಲಾಸ್ಟ್ ಡೇ ಅಂತ ಅಲ್ಲಿಗೆ ಫಸ್ಟು ಹೋದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ಅಣ್ಣಮ್ಮಂಗೂ ಮತ್ತು ಮಾರಮ್ಮಂಗೂ ಇಬ್ಬರು ದೇವ್ರುಗಳನ್ನ ಕೂರಿಸಿದ್ರಲ್ವ, ಇಬ್ಬರಿಗೂ ಮಡ್ಲಕ್ಕಿನೆಲ್ಲ ಕೊಟ್ಬಿಟ್ಟು, ಮಡ್ಲಕ್ಕಿ, ಅರ್ಶಿನ, ಕುಂಕುಮ, ಬಳೆ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಪ್ರಸಾದನೆಲ್ಲ ತೊಗೊಂಡು ಮತ್ತೆ ವಾಪಸ್ ಬಂದ್ವಿ. ಅಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿದ್ದರಿಂದ ಮನೇಲಿ ಕೂಡ ನಾನೇನು ಅಡುಗೆ ಮಾಡಿರಲಿಲ್ಲ. ನಮ್ಮ ಮನೆಯವರು ಬನ್ನಿ ಆಯಿತು ಹೊರಗಡೆನೇ ಹೋಗೋಣ, ಊಟ ಮಾಡ್ಕೊಳ್ಳೋಣ, ಇವತ್ತು ಒಂದಿನ ಅಲ್ವಾ ಅಂತ ಹೋಟೆಲ್ಗೆ ಹೋಗಿ ಮಧ್ಯಾಹ್ನದ ಊಟನ ಹೋಟೆಲಲ್ಲೇ ಮುಗಿಸಿ ಮತ್ತೆ ಮನೆಗೆ ಬಂದುಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸಂಜೆ ಒಂದು 6:30 ಆಗಿತ್ತು. 6:30ಲಿ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ ಬೆಂಗಳೂರಲ್ಲಿರೋರು ಎಲ್ಲರಿಗೂ ಈ ದೇವಸ್ಥಾನ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಈ ದೇವಸ್ಥಾನ ಯಾವುದು ಅಂದರೆ ಬೆಂಗಳೂರು ರಾಮೋಹಳ್ಳಿಲಿರುವಂತಹ ಮುಕ್ತಿನಾಗ ಟೆಂಪಲ್ ಇದು. ತುಂಬಾ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿದೆ. ನಾನು ಒಂದು ಸಲನೂ ನೋಡಿರಲಿಲ್ಲ. ಈ ಸಲ ಎಲ್ಲರೂ ಮನೇಲೇ ಇದ್ದಿದ್ದರಿಂದ ಹೋಗಿ ಬರೋಣ. ತುಂಬ ಕೇಳಿದೆ ಇದ್ರ ಬಗ್ಗೆ ನಾನು, ಆದರೆ ಒಂದು ಸಲನೂ ಹೋಗಿರಲಿಲ್ಲ. ಅಲ್ಲಿಗೆ ಹೋಗಿ ಏನಾದರೂ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಆಗತ್ತೆ ಅಂತ ಹೇಳ್ತಾರೆ. ಇದನ್ನು ನಾನು ತುಂಬ ಸಲ ಕೇಳಿದ್ದೀನಿ, ಆದರೆ ಒಂದು ಸಲನೂ ಹೋಗಿರಲಿಲ್ಲ. ನಾವಿರೋ ಜಾಗದಿಂದ ಈ ದೇವಸ್ಥಾನ ಹತ್ರನೇ ಆಗುತ್ತೆ, ಒಂದು 15 ಕಿಲೋಮೀಟರ್ ಆಗುತ್ತೆ. ಆದ್ರೂ ಒಂದು ಸಲನೂ ವಿಸಿಟ್ ಮಾಡಿರಲಿಲ್ಲ. ಸೊ ಈ ಸತಿ ಎಲ್ಲ ಮನೆಯಲ್ಲೇ ಇದ್ದಿದ್ದರಿಂದ, ಏನೂ ಕೆಲಸ ಇಲ್ಲದೇ ಇದ್ದಿದ್ದರಿಂದ ಹೋಗಿ ಬರೋಣ ಅಂತ ಹೋಗಿ ಬಂದಿದ್ದೀವಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಇಷ್ಟು ದೊಡ್ಡದು ನಾಗರಕಲ್ಲನ್ನು ಎಲ್ಲೂ ನೋಡಿರಲಿಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು. ತುಂಬಾ ಸಮಾಧಾನ ಅನ್ನಿಸ್ತು, ತುಂಬಾ ನೆಮ್ಮದಿ ಅನ್ನಿಸ್ತು ಅಲ್ಲಿಗೆ ಹೋಗಿ ಬಂದಮೇಲೆ. ನೀವೊಂದು ಸಲ ನಿಮಗೆ ಹತ್ರದಲ್ಲಿದ್ದರೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಮೈಸೂರಿಗೆ ಹೋಗೋ ರೋಡಲ್ಲಿ ರಾಮೋಹಳ್ಳಿ ಅಂತ ಸಿಗುತ್ತೆ. ದೊಡ್ಡ ಆಲದ ಮರ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ. ಅದೇ ರೋಡಲ್ಲಿ ಸ್ಟ್ರೈಟ್ ಹೋದರೆ ರಾಮೋಹಳ್ಳಿ ಅಂತ ಇದೆ. ಅಲ್ಲಿ ಈ ಮುಕ್ತಿನಾಗ ಟೆಂಪಲ್ ಇದೆ. ರಾತ್ರಿ 8:30 9 ಗಂಟೆವರೆಗೂ ಓಪನ್ ಇರುತ್ತೆ. ನೀವು ಒಂದ್ಸಲ ವಿಸಿಟ್ ಮಾಡಿ ಬನ್ನಿ, ತುಂಬಾ ಚೆನ್ನಾಗಿದೆ.
ಎಷ್ಟು ಸಮಾಧಾನ, ಎಷ್ಟು ನೆಮ್ಮದಿ ಅನ್ನಿಸ್ತು ಅಂದರೆ, ಇಷ್ಟು ದಿನ ನಾನು ಯಾಕೆ ಇಲ್ಲಿಗೆ ಬರಲಿಲ್ಲ ಅನ್ನೋ ಥರ ಫೀಲ್ ಆಗಿಬಿಡ್ತು. ದೇವಸ್ಥಾನನೂ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಶೂಟಿಂಗ್ಗಳಲ್ಲಿ ಈ ದೇವಸ್ಥಾನಗಳನ್ನ ನೀವು ನೋಡಿರ್ತೀರ. ಅದು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಸಂಜೆ ಮನೆಗೆ ಬರಬೇಕಾದ್ರೇ ಕೇಕು, ಸ್ವೀಟ್ಸು, ಖಾರ ಎಲ್ಲನೂ ತೊಗೊಂಡು ಬಂದಿದ್ವಿ. ಮನೆಗೆ ಬಂದ ತಕ್ಷಣ ಅವಳು ಅವಳ ಫ್ರೆಂಡ್ಸಿಗೆಲ್ಲ ಇನ್ವೈಟ್ ಮಾಡಿದ್ಲು. ಅವ್ರ ಫ್ರೆಂಡ್ಸ್ ಎಲ್ಲ ಬಂದರು. ತುಂಬಾ ಸಿಂಪಲಾಗಿ ಮಾಡಿದ್ವಿ, ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ. ಅವ್ರ ಫ್ರೆಂಡ್ಸ್ಗಳನ್ನ ಮಾತ್ರ ಇನ್ವೈಟ್ ಮಾಡಿದ್ಲು. ಮಕ್ಳುಗಳೆಲ್ಲ ಸೇರಿ ಕೇಕ್ನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲರಿಗೂ ಅವ್ರವ್ರ ಮನೆಗೆ ಅವ್ರವ್ರ ಫ್ರೆಂಡ್ಸಿಗೆ ಎಲ್ಲ ಕೇಕು, ಗಿಫ್ಟ್ಗಳನ್ನ ಕೊಟ್ಟಳು. ಆಮೇಲೆ ನೈಟು ಊಟ ಮುಗಿಸ್ಕೊಂಡು ಮತ್ತೆ ಮಲ್ಕೊಂಡ್ವಿ. ಬರ್ತಡೇ ಮಾತ್ರ ತುಂಬಾ ಸಿಂಪಲ್ಲಾಗಾಯಿತು. ಸಿಂಪಲ್ಲಾಗಾದ್ರೂ ತುಂಬಾ ಚೆನ್ನಾಗಾಯಿತು. ಯಾಕಂದರೆ ದೇವಸ್ಥಾನಕ್ಕೆ ಹೋಗಿದ್ವಿ. ಅದರಲ್ಲೂ ನಾನು ಮುಕ್ತಿನಾಗ ಟೆಂಪಲ್ಗೆ ಹೋಗಿದ್ದಂತೂ ತುಂಬಾ ಸಮಾಧಾನ ಅನ್ನಿಸ್ತು. ನೀವು ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ದೇವಸ್ಥಾನ ತುಂಬಾ ದೊಡ್ಡದಾಗಿದೆ. ಮತ್ತು ಪ್ರಸಾದನೂ ಇರುತ್ತಂತೆ ಮಧ್ಯಾಹ್ನದೊತ್ತು. ನಮಗೆ ಪ್ರಸಾದ ಏನು ಸಿಕ್ಕಲಿಲ್ಲ, ನಾವು ಹೋಗಿದ್ದೆ ಸಂಜೆ ಆಗಿತ್ತು. ನನ್ನ ಮಗಳು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತಡೇನ ಸೆಲೆಬ್ರೇಷನ್ ಮಾಡ್ಕೋತೀನಿ ಅಂತ ತುಂಬ ಖುಷಿಯಾಗಿದ್ಲು. ಆದರೆ ಸ್ಕೂಲಿಗೆ ರಜಾನೇ ಕೊಟ್ಬಿಟ್ರು. ಸೊ ಹಾಗಾಗಿ ಅವಳು ಸ್ಕೂಲಿಗೆ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಅದೇ ಕಲರ್ ಡ್ರೆಸ್ಸಲ್ಲಿ ನಾನು ಸ್ಕೂಲ್ಗೆ ಹೋಗ್ತೀನಿ ಅಮ್ಮ, ನಾನು ಇವತ್ತು birthday celebration ಮಾಡಿಕೊಳ್ಳೇಬೇಕು ಅಂದ್ಲು. ಸರಿ ಓಕೆ, ಆಸೆ ಪಡ್ತಿದ್ದಾಳಲ್ಲ, ಫಸ್ಟ್ನೇ ವರ್ಷದ ಬರ್ತಡೇ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದೀನಿ, ಮಾಡಬೇಕು ಅಂತ ಅಂದ್ಕೊತಿದ್ದಾಳಲ್ಲ, ಮಾಡಿಕೊಳ್ಳಿ ಅಂತ ನಾನು ನೆಕ್ಸ್ಟ್ ಡೇನು ಕಲರ್ ಡ್ರೆಸ್ನ ಹಾಕಿಬಿಟ್ಟು ಅವಳು ಅವಳ ಫ್ರೆಂಡ್ಸಿಗೆ, ಕ್ಲಾಸ್ಮೇಟ್ಸ್ಗೆ ಕೊಡಬೇಕು ಅಂತ ತಂದಿದ್ದಂಥ ಕ್ರಯಾನ್ಸ್ಗಳು, ಚಾಕ್ಲೇಟ್ಸು ಎಲ್ಲದನ್ನು ತೊಗೊಂಡು ಹೊರಟಿದ್ಲು. ಈ ಥರ ಮಕ್ಳಿಗೆ ಯೂಸ್ ಆಗುವಂಥದ್ದು ಏನಾದರೂ ಕೊಟ್ಟರೆ ಸ್ವೀಟ್ ಕೊಡೋದ್ಕಿಂತನೂ ತುಂಬ ಜಾಸ್ತಿನೇ ಚೆನ್ನಾಗಿರುತ್ತೆ. ಯಾಕಂದರೆ ಸ್ವೀಟ್ ಆದರೆ ಒಂದು ದಿನಕ್ಕೆ ಮುಗ್ದೋಗುತ್ತೆ. ಈ ಥರ ಕಲರ್ಸು, ಪೆನ್ಸಿಲು ಏನಾದರೂ ಕೊಟ್ಟರೆ ಅಟ್ಲೀಸ್ಟ್ ಅವ್ರ ಸ್ಟಡೀಸ್ಗಾದರೂ ಹೆಲ್ಪ್ ಆಗುತ್ತೆ ಅಂತ ಈ ಥರ ಅಂದ್ಕೊಂಡ್ವಿ ಕೊಡೋಣ ಅಂತ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.